ನೀವೆಲ್ಲ ಹೇಳಿದ್ರಲ್ಲ ಏನಾರು ಮಾಡಂತ.
ಇಡ್ಲಿ ವಡೆ ಚಲೋ ಮಾಡ ಅಂತ ಹೇಳಿದ್ರೆ ಅದಕ್ಕೆ ಮಾಡಿದ್ವಿ.
ಹಾಂ,
ಚಲೋ ಆತ್ ಬಿಡಿ. ವಾ, ಬ್ಯೂಟಿಫುಲ್ ಬ್ಯೂಟಿಫುಲ್.
ಬ್ಯೂಟಿಫುಲ್ ಇಲ್ಲ ನೋಡ್ರಿ.
ಏ, ನಿಮ್ಮ ಮಮ್ಮಿ ಬಟ್ಟ ಅಲ್ಲಪ್ಪ.
ವಾವ್, ಇದು ಭಾಳ ಅಂದ್ರೆ ಭಾಳ ಹೆಲ್ದಿ ಕೇಕ್ ಗೊತ್ತ್ರಿ. ಇದಕ್ಕೆ ನಾ ಏನೇನು ಹಾಕೀನಿ ಅಂತೇಳಿ ಯಜಮಾನ್ರೆ, ಗೋಧಿ ಹಿಟ್ಟು, ಬೆಲ್ಲ, ಅದು ಆರ್ಗ್ಯಾನಿಕ್.
ಗೊತ್ತಿಲ್ವಾ? ಹ್ಞೂ.
ಸ್ಟೂಲ್ ಐತಿ ಆ ಕಡೆ ಬರ್ತಾ ಇರ್ಬೇಕಲ್ಲ, ಫ್ರೀನೇ ಇರೋದಿಲ್ಲ. ಒಬ್ರ ಒಬ್ರ ಉಪ್ಪಿನಕಾಯಿ ಮಿಕ್ಸ್ ಮಾಡ್ತಾರೆ ನೋಡ್ರಿ. ಪಕೋಡ, ಉಳ್ಳಾಗಡ್ಡಿ ಆಲೂಗಡ್ಡಿ ಪಕೋಡ ಸಖತ್ ಅಂದ್ ಸಖತ್ತಾಗ್ಯವು.
ಹ್ಞೂ,
ಸಾಫ್ಟ್ ಬಂದೈತಿಲ್ಲ,
ಹೌದಲ್ಲ.
ತಿನ್ನು ಬಜ್ಜಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬರೀ ಈಗ ನಾನು ಮುಂಜಾನೆ 9 ಗಂಟೆ ಐತಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತಿನ ದಿನ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಈಗ ನೋಡ್ರಿ ಸ್ನೇಹಿತರೆ, ಇವತ್ತು ಬೆಳಿಗ್ಗೆ 6 ಗಂಟೆಯಿಂದನೂ ಬರೀ ಫುಲ್ ಬ್ಯುಸಿನೇ ಇದ್ದುಬಿಟ್ಟೆ ನಾನು. ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡೆ ಸ್ವಲ್ಪ ಡೀಪ್ ಕ್ಲೀನ್ ಅಂತಲೇ ಹೇಳ್ಬೋದು. ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲ ಒರೆಸ್ಕೊಂಡು, ಆಮೇಲೆ ನಿನ್ನೆ ಬಟ್ಟೆ ತೊಳೆಯೋಕ್ಕಾಗಿದ್ದಿಲ್ಲ. ನಿನ್ನೆ ಸ್ವಲ್ಪ ಸಂಜೆ ಬೇರೆ ಕೆಲಸದಾಗ ಕೂತ್ಕೊಂಡೆ, ಹಾಗಾಗಿ ತೊಳೆದಿದ್ದಿಲ್ಲ. ಆ ಬಟ್ಟೆ ಎಲ್ಲ ತೊಳೆದಾಕಿದೆ, ಸ್ನಾನ ಆಯಿತು, ಎಲ್ಲ ಆಯಿತು. ಈಗ ಕುಂತೀನಿ ನೋಡ್ರಿ, 6ಕ್ಕೆ ಎದ್ದು ಕೆಲ್ಸಕ್ಕೆ ನಿಂತಾಕಿ ಈಗ 9ಕ್ಕೆ ಈಗ ಮುಗೀತು, 3 ತಾಸು. ಸ್ನೇಹಿತರೆ ನೋಡ್ರಿ, ಡ್ರೆಸ್ ಚೇಂಜ್ ಮಾಡಿದೆ, ಸ್ನಾನ ಮಾಡಿ ನೈಟಿ ಹಾಕ್ಕೊಂಡಿದ್ದೆ. ಆದ್ರೆ ಇವತ್ತು ಶನಿವಾರ ಆಗಿರೋದ್ರಿಂದ ಎಲ್ಲ ಕೆಲಸ ನಮ್ಮ ಮನೆಯಿಂದ ಎಲ್ಲ ಕೆಲಸ ಮುಗೀತು, ಎಲ್ಲ ಸ್ವಚ್ಛತೆ ಎಲ್ಲ ಮುಗೀತು. ಹಾಗಾಗಿ ದೇವಸ್ಥಾನಕ್ಕಾರ ಹೋಗ್ಬರೋಣ ಅಂತಂದೆ. ನಾನು ಅವ್ರಿಗೆ ಫೋನ್ ಹಚ್ಚಿದೆ, ಆಯಿತು ದೇವಸ್ಥಾನಕ್ಕೆ ಹೋಗಿ ಅಂಗಡಿ ಹತ್ರ ಬಾ, ಅಲ್ಲಿ ದೇವಸ್ಥಾನಕ್ಕೆ ನಾ ಬಿಡ್ತೀನಿ ಅಂತಂದ್ರು. ಹಾಗಾಗಿ ಡ್ರೆಸ್ ಹಾಕ್ಕೊಂಡು ಹೊಂಟೀನಿ, ಚೂಡಿ ಹಾಕ್ಕೊಂಡು. ಏ ಕಂದ ಬರ್ರಿ. ಏನಪ್ಪ ಅಂದರೆ ಇವತ್ತು ನಾಷ್ಟ ಮನ್ಯಾಗ ಮಾಡಲ್ರಿ, ಅಲ್ಲೇ ಹೊರಗಡೆ ಮಾಡ್ಕೊಂಡು ಬರ್ತೀವಿ ಅಂಗಡಿ ಹತ್ರ. ಏನು ಕಂದ? ಹಾಂ, ಇವ್ರಿಗೆ ಹಸಿವಾಗೈತ್ರಿ, ಅದಕ್ಕೆ ಜಗಳ ಬಂದೈತಿ ಇಬ್ಬರಿಗೆ. 9:15 ಐತಿ. ಬಾ ಬೇಗ ಬೇಗ ಬಾ ಕಂದ, ಬಾ ಅಕ್ಕ ಬಾ. ಅವ್ರಿಗೆ ಫೇವ್ರೇಟ್ ಅದು ಶೋ ಐತ್ರಿ, ಅದ್ ಬಿಟ್ಟು ಬರಕ್ಕೆ ಅಷ್ಟು ಮನ್ಸು ಹೆಂಗೆಂಗೋ ಆಡಾತೈತಿ ಅವ್ರಿಗೆ. ದಿನ ನೋಡ್ತಿರ್ತಾರಲ್ಲ, ಎರಡೆರಡು ತಾಸು ನೋಡ್ತಿರಲ್ಲ ಅಲ್ಲನ. ಬರ್ರಿ, ಕೀ ಹಾಕ್ತೀನಿ ಕೀ. ಏನು ಕಂದ? ಆ ಸಲ ಟಿವಿ ನೋಡ್ರಿ. ನಾವು ದೇವಸ್ಥಾನಕ್ಕೆ ಹೋಗಿ ಅಂಗಡಿಗೆ ಹೋಗಿ ನಾಷ್ಟ ಮಾಡಿ ಬರಕ್ಕೆ ಎಷ್ಟೊತ್ತಾಗ್ಬೋದು, ಟಿವಿ ಆಫ್ ಮಾಡಲ್ಲ ಅಂತ ಅಷ್ಟು ಜಗಳ ಐತೆ ಅವ್ರಿಗೆ. ಬಿಸಿಲು ನೋಡ್ರಿ ಎಷ್ಟು ಬಂದೈತೆ, ಅಲ್ಲೇ 9:15 ಐತಿ. ಬಟ್ಟೆ ಎಲ್ಲ ಒಗೆದಕ್ಕೀನಿ. ಹೊಳ್ಳಿ ಈಗ ಮಾಡಿದ್ದು ಮತ್ತೆ ಬಂದು ಒಗಿಬೇಕ್ರಿ.
ಇವರಿಬ್ರು ನೋಡ್ರಿ ಜಗಳ ಮಾಡಿ ಬರಲ್ಲ ಅಂದ್ರು, ಅಂದು ಬಂದ್ರು, ಬೈದು ಕರ್ಕೊಂಬಂದೆ. ಇಲ್ಲ ಅಲ್ಲೇ ಒಳಗೆ ಕೂತಾರ ಅವ್ನು ನೋಡ್ಕೊತ. ಹೊರಗಿಂದು ನಾಳೆಯಿಂದ ಆತ ಸ್ಕೂಲ್ ಕಂದ, ಇವತ್ತೊಂದು ದಿವ್ಸ ಅಷ್ಟೇ ಹೊರಗೆ ಅಡ್ಡಾಡೋದು ನೀನು. ನಾಳೆ ಬರೀ ಸ್ಕೂಲ್ನಾಗ ನಾಳೆಯಿಂದ 5 ಗಂಟೆವರೆಗೂ. ನೋಡ್ರಿ ನಮ್ಮ ಅಂಗಡಿ ರೋಡ್. ಇಲ್ಲಿ ಗಿಡಗಳು ಜಾಸ್ತಿ ರೀ. ಇನ್ನೇನು ನಮ್ಮ ಮನೆಯಿಂದ ಏಕ ಗಿಡ ಈಗ ನೋಡ್ರಿ, ಇಲ್ಲೆಲ್ಲ ಹಾಸ್ಟೆಲ್ಸ್ ಎಲ್ಲ ಗಿಡ ಜಾಸ್ತಿ.
ಮಮ್ಮಿ ಮಮ್ಮಿ
ಓಮ
ನಾನು ಅಲ್ಲಿ ಅಲ್ಲಿ ಹಣ್ಣು ನೋಡಿ ಬಂದೆ.
ಹಾಂ ಸರಿ.
ಎಲ್ಲ ತಗೊಂಡು ಎಲ್ಲ ಅಲ್ಲವ ಎಲ್ಲವೂ ಅಲ್ಲ.
ಹಾಂ ಹ್ಞೂ ಎಷ್ಟು ಸಂಪೈತೆ ನೋಡ್ರಿ ಗಿಡಗಳು, ಬೇವಿನ ಗಿಡನ ಜಾಸ್ತಿ ಅದಾವ. ಇದು ಎಷ್ಟು ಹಸಿರಾಗಿ ಚಂದ ಐತಿ. ಎಲ್ಲ ಗೌರ್ಮೆಂಟ್ ಆಫೀಸು ಹಾಸ್ಟೆಲ್ಸ್ ಇರೋದ್ರಿಂದ ಗಿಡಗಳು ಹಚ್ಕೊಂಡಾರ. ಬಿಸಿಲು 9:30ಗೆ ಬಿಸಿಲು ಯಾವ ಪರಿ ಐತಿ ಅಲ್ಲ ಮನು,
ಮತ್ತೆ ಯಾವ
ಕಣ್ಣು ತೆಗಿಸ್ಕೊಡಲ್ದು ಹೊರಗೆ. ಮತ್ತೆ ಅಡ್ಡಾಡೋದು ಯಾವಾಗ ನೀನು? ಏನು ಮಾಡಾಕತ್ತೀರಿ?
ಡ್ಯಾನ್ಸ್.
ಬಂದಿರಿ. ಈ ಕಡೆ ಒಂದು ದೇವಸ್ಥಾನ ಐತಿ, ದೂರ ಆಗತ್ತೆ ನಡ್ಕೋತ ಹೋಗಕ್ಕೆ. ಅದಕ್ಕೆ ಇಲ್ಲಿ ಇದು ಒಳಗಡೆ ಒಂದು ಐತಿ, ಅಲ್ಲಿ ಹೊಂಟೀವಿ. ಅದಕ್ಕೆ ಅಂಗಡಿಗೆ ಬಂದು ದೇವ್ರಿಗೆ ಕಾಣಿಕೆ ಹಾಕಕ್ಕ ಅಂಗಡಿ ರೊಕ್ಕ ಇಸ್ಕೊಂಡು ಹೊಂಟೀನಿ. ಮನೆ ಇದ್ದಿದ್ದಿಲ್ಲ, ಹಂಗ ಬಂದೀನಿ.
ಯಾಕೆ ಮನೆ ಹಾಕಿದ್ದಿದ್ದಿಲ್ಲ. ಇಲ್ಲಿ ಬಂದು ಬಳ ಮಾಡಕತ್ತ 8 ವರ್ಷ ಆತ್ರಿ. ಗುಡಿ ಯಾವ ಕಡೆ ಐತೆ ಅನ್ನೋದು ಗೊತ್ತಿಲ್ಲ.
ನಂಗೆ ಇದು ಜಾಸ್ತಿ ಬಂದು ನಾನು ಒಬ್ಬಾಕೆ ಬಂದಿದ್ದು ಈ ದೇವಸ್ಥಾನಕ್ಕೆ ಈ ಮನ್ಯಾಗಿದ್ದಾಗ. ಇಲ್ಲಿ ಬಂದಿದ್ದು ಕಡಿಮೆ ಅಲ್ಲ, ಗಾಡಿ ಜೊತೆ ಜಾಸ್ತಿ ಹೋಗಿವಿ.
ಹಿಂಗೆ ಹೋಗು, ದೋಡ್ ನಮಸ್ಕಾರ ಮಾಡತ್ತ ಇಲ್ವಾ ಇಲ್ಲಿ ನೋಡಿ ಬಂದಿದ್ದು ಅಂತ.
ಹಾಂ ಹಾಂ ಇಲ್ಲಿ ನೋಡ್ರಿ.
ನಾಷ್ಟ ಮಾಡೇ ಬಂದಿಲ್ಲ.
ಹಾಂ ಮಾಡಿ ಕಟ್ಕೊಂಬಂದಿತ್ತಿದ್ದೀರೇನ? ಏ ನೋಡ್ರಪ್ಪಾಜಿ, ನೋಡ್ರಿ. ಹಸಿವಾಗಿ ಹಿಡ್ದೀನಿ, ಹಸಿವಾಗಿ ಮಕ ಈಟ ಐತೆ ಅವ್ರದ್ದು.
ಸರಿ ಮಾಡಿ
ನೋಡ್ರಿ
ಇಳಿರಿ ಬಗ್ಗೆ ನಾನು.
ಏನಾತ್ರಿ?
ಈ ಗುಲಾಬಿ ಹೂ ನಿನಗಾಗಿ
ಹಾಂ ನನಗೆ ಐದು.
ನಿನಗಾಗಿ.
ಹಾಂ
ಅದು ಹೇಳಿ ಹೇಳಿ ಸಾಕಾಗಿ ಗುಲಾಬಿ ಹುಟ್ಟಿ ಮೊನ್ನೆ ಇದು ಇಟ್ಟಿರ್ತೀನಿ. ನಾವು ಏನು ಪೇಪರ್ ಬರ್ತಾವಲ್ಲ, ಪೇಪರ್ ರೋಡ್ನಾಗ ಇರ್ತಾರಲ್ಲ ಅವು ಸುಮ್ಮನೆ ಏನೋ ಒಂದು ಅಟ್ರಾಕ್ಷನ್.
ಹಾಂ ಹಾಂ ಹಾಂ
ಲಿಂಬೆನ್ ಇಟ್ರೆ ಏನೋ ಲಿಂಬು ಮಾಡ್ಸ್ಯಾನ, ಲಿಂಬು ಮಾಡ್ಸ್ಯಾನ ಅಂತಾರು.
ಹಾಂ ಹಂಗಂತಾರ.
ಹಂಗಾಗಿ ಚಂದ ಅದು ಮುಂದೆಲ್ಲ.
ಇದನ್ನ ಇಡೋದು. ಸರಿ ಬರೋಣ.
ಹಾಂ, ಹೋಗಿ ಬಾ, ಇಲ್ಲಿ ನಾಷ್ಟ ಮಾಡ್ಕೊಂಡು ಹೋಗಂತ ಇಲ್ಲ ಅವ್ರು ಕಟ್ಕೊಂಡು ಕಟ್ಕೊಡ್ತಾರ.
ಹ್ಞೂ ನಡ್ರಪ್ಪ. ನವಗ್ರಹ ಮೂರ್ತಿಗಳ ಪ್ರತಿಷ್ಠಾಪನೆ. ಜೈ ಜೈ ಮಾಡ. ಸರಿ ನಡಿ. ಆಂಜನೇಯ ಗುಡಿ. ಅಜ್ಜಿಗೆ ಯಾರೂ ಇಲ್ಲ, ಅವ್ರಿಗೆ ಕೊಡ್ಬೇಕು ನೋಡ್ರಿ. ದೇವಸ್ಥಾನದಿಂದ ಹೊಂಟೀವಿ. ಇದೇ ಆಂಜನೇಯ ದೇವಸ್ಥಾನ.
ಮಮ್ಮಿ ಇಲ್ಲಿಂದ ಅಲ್ಲಿ ಇಲ್ಲಿ ಬಂದಿವಿ.
ಹಾಂ ಓಪ. ಇಲ್ಲಿಂದ ಇಲ್ಲಿಂದ ಇಲ್ಲಿ ಬಂದ್ವಿ.
ಮಮ್ಮಿ ಬೇಬಿ ಅಣ್ಣ, ಮಮ್ಮಿ ಬೇಬಿ ಅಣ್ಣ, ಬೇಬಿ
ದೊಡ್ಡದೈತ್ರಿ ದೇವಸ್ಥಾನ, ಜಾಗ ಎಲ್ಲ ದೊಡ್ಡದೈತಿ ಇಷ್ಟು. ಓಪ.
ಬಾ ಬರ್ತ ಎರಡು ಎರಡು ಓಣಿ ಬೇರೆ ಬೇರೆ ಓಣಿ ಅಡ್ಡಾಡಿ ಬಂದ್ರೆ ಸೇಮ್ ದಾರಿ ಅದ, ಗೊತ್ತಾಗೋದಿಲ್ಲ ಇದ ಅಂತೇಳಿ.
ಮಮ್ಮಿ ಹೆಂಗ್ ಹೋಗ?
ಓಪ ಹಾಂ, ಹಂಗೆ ಹೋಗೋಣ, ಸೀದಾ ಪಪ್ಪನ ಅಂಗಡಿ ರೋಡ್ಗೆ ಹೋಗೋಣ.
ಮಮ್ಮಿ.
ಈಗ ನೋಡ್ರಿ ಬಂದ್ಬಿಟ್ಲೆ ಚಾ ಕುಡಿದ್ವಿ, ನಾಷ್ಟ ಇಲ್ಲೇ ಮಾಡಾಕತ್ತೀವಿ. ತನಗೊಂದು ನಾಷ್ಟ ಮಾಡಾಕತ್ತಾರ. ಚೆನ್ನಾಗೈತಲ್ಲ ಎಷ್ಟು ವಡೆ ವಡೆ ತಿಂತ ತಂದ ವಡೆ ತಿಂತೀವಿ, ಆಮೇಲೆ ತಿಂತೀಯ? ಸರಿ ತಿನ್. ಎಷ್ಟು ಒಂದು ಸುಮಾರು ತಿಂಗಳ ಆತದ, ತಿಂಗಳಗಟ್ಲೆ ಆತನ್ರಿ
ಏನು?
ಸೈಡ್ ನಾಷ್ಟ ಮಾಡಿ ಹೊರಗಡೆ ಹೋಟೆಲ್ದಾಗ ಅಲ್ಲ, ಊರಿಗೆ ಹೋಗೋ ಮುಂಚೆ ರೀ ಆಗಿದ್ದು, ಇವತ್ತು ಮಾಡಾಕ.
ನೀ ಬಾ ಈಚೆ ಕಡೆ.
ಸರಿ.
ಅದು ಮೂರಿ ಬರ್ತಾ.
ಬಾರಿ ಐತಲ್ಲ ನಿಮ್ದು ಇಲ್ಲಿ ಇಟ್ಕೊಳಕ ಎಲ್ಲ ಕಾಣುತ್ತ ಇಟ್ಟಿರ್ತೀರೇನ?
ಇದನ್ನ ಸೀಟಲ್ಲಿ ಖಾಲಿ ಐತಿ, ಸೇಮ್ ಸೀಟ್ ಇದೆ.
ಸೇಮ್ ಫುಲ್ ಬಿಸಿ ಇರ್ತೈತ್ರಿ. ಇರೋದ ಒಂದು ಅದಕ್ಕೆ ಇದು ಸ್ಟೂಲ್ ಐತಿ, ಆ ಕಡೆ ಗದ್ದಲ ಇರ್ತೈತಲ್ಲ, ಫ್ರೀನೇ ಇರೋದಿಲ್ಲ. ಒಬ್ರ ಒಬ್ರಲ್ಲ, ಬಾಕಿ ಮಳೆನೇ ಇರ್ತೈತಲ್ಲ.
ಯಾರು ಕುಂತಾರ ಕುಂದಿರ್ತಾರ ಅವ್ರಿಗೆ.
ಹಾ, ಅಜ್ಜ ಈಗ ಒಂದಿಬ್ರು ಅಜ್ಜಾರ್ ಫಿಕ್ಸ್ ರೀ, ಅವರು ಇಲ್ಲೇ ಇರ್ತಾರ. ಇದು ಏನಾದ್ರು ವ್ಯಾಪಾರ ಮಾಡ್ಕೋತ ಫಿಕ್ಸ್ ಗಿರಾಕಿ ಅವರು. ಫಿಕ್ಸ್ ಅನ್ನಕ್ಕಿದ್ದು ಏನ್ ಅನ್ಬೋದು ಅವ್ರಿಗೆ, ಎರಡನೇ ವೈಫ್ ಇವ್ರು, ಎರಡನೇ ವೈಫ್ ರೀ ಅವರು, ಇಲ್ಲೇ ಇರ್ತಾರ. ನಿಮ್ ನಾಷ್ಟ ತಿಂದಿರ ತಿನ್ಬೇಕು ಈಗ.
ಏ ಇಲ್ಲ, ಇಲ್ಲ, ಏನೇ ಮಾಡು.
ಸರಿ, ಹಾ, ಅವ್ರು ತಿಂತಾರೆ. ತನು ತಿನ್ಸ್ಬೇಕಲ್ಲ, ತಿನ್ನಲ್ಲ ಅವ್ನು ನೋಡಲ್ಲಿ ಕೂತ.
ಇಲ್ಲೇ ಇನ್ನೊಂದು ಪ್ಲೇಟ್ ಹಾಕೊಂಬರ್ಲೆ, ತಿನ್ನ ಇಲ್ಲೇ ತಿನ್ಬಿಡು ಹೊರಗೆ ಅದು ನಾಷ್ಟ.
ನಮ್ದು ಸ್ವಲ್ಪ ಇನ್ನ ನೋಡಕ್ ಮಾಡಾಕ.
ನೋಡ್ರಿ, ಎಲ್ಲಾರು ಕೂಡ ಇಲ್ಲೇ ನಾಷ್ಟ ಮಾಡತ್ತೀವಿ ಇವತ್ತು ಹೊರಗೆ ನಾಷ್ಟ. ಎಷ್ಟು 200 ರೂಪಾಯಿ ಆತನ?
ನಾವು ಹೋಟೆಲ್ ಮಾಡೀವ್ರಿ ಇಡ್ಲಿ ವಡ.
ನಾವು ಹೋಟೆಲ್ ಮಾಡೇವ್ರಿ. ಶಿಲ್ಪ ಇಡ್ಲಿ ರೂಪ್ ಕೊಟ್ಟಾಳು, ನಾ ಹಿಟ್ಟು ರೂಪ್ ಕೊಟ್ಟಾಳು, ನಾವು ವಡ ಬಿಟ್ಟೇನಿ ಇಟ್ಟತನ ಇಲ್ಲೇ. ಈಚೆ ಕಡೆ ಒಂದು ಹೋಟ್ಲ್ ಐತೆ ನೋಡಿ, ರೈಸ್ ಬಜ್ಜಿ ಹೋಟೆಲ್. ಅವ್ರು ಬಜ್ಜಿ ಬಿಡತ್ತಾರ ವಿಶ್ವ ವಿಶ್ವ ಮಲನಾರ್.
ಬಟ್ ಇಡ್ಲಿ ವಡ ಭಾರಿ ಚಲೋ ಮಾಡ್ಯಾರ, ಇವ್ರ ಮಾಡ್ಯಾರ. ನಾವು ಚಟ್ನಿ ಸಾಂಬಾರ್ ಮಾಡಿದ್ವಿ ಅಲ್ಲ, ಡಬ್ಬೆ ಹಾಕೊಂಬಂದ್ವಿ.
ಡಬ್ಬೆ ಹಾಕೊಂಬಂದ್ರಿ ನೀವು ಚಟ್ನಿ ಸಾಂಬಾರು.
ನೀವೆಲ್ಲ ಹೇಳಿದ್ರಲ್ಲ ಏನಾರು ಮಾಡ್ರಿ
ಇಡ್ಲಿ ವಡೆ ಚಲೋ ಮಾಡ ಅಂತ ಹೇಳಿದ್ರ ಅದಕ್ಕೆ ಮಾಡಿದ್ವಿ.
ಹಾ, ಅದಕ್ಕೆ ಮಾಡೀವಿ ನೋಡ್ರಿ ಇಡ್ಲಿ ವಡ ಸಾಂಬಾರ್.
ಚಲೋ ಆತ್ ಬಿಡ್ರಿ, ಭಾರಿ ನೋಡ್ರಿ, ನಾವು ಮಾಡಿ ನೋಡ್ರಿ. ಏನ್ರಿ ಮುತ್ತಾರ ಇವತ್ತು ಬಜ್ಜಿ ಪಾರ್ಟಿ? ಇಲ್ಲಿ ಬಾಜು ಬಿಸಿ ಬಿಸಿ ಬಜ್ಜಿ ಮಾಡತ್ತಿದ್ರಿ ನಮ್ಮ ಹುಡುಗರಿಗೆ.
ನಮ್ ತರುಣ್ ಬಾರಿ ತಿಂದ ಬಿಡವಪ್ಪ, ಹೋಗಿ ಹೋಗಿ ಇಟ್ಬಿಟ್ರ ತಂದು.
ಅಜ್ಜಾರ ಬಜ್ಜಿನ ತಿನ್ನಂಗ ತಂದಿಟ್ರಾಗ ತಿನ್ನವೇನ ಬಜ್ಜಿ ತಿಂತಾನ ಅಜ್ಜ ಕೊಡ್ಸರ್ ತಿನ್ನ.
ಮಸಿ ಪೆದ್ದಾಗ ಸೊಲ್ಯ
ಶಿಲ್ಪ ಬಜ್ಜಿ ಮಾಡ ನೋಡ್ರಿ, ಬಜ್ಜಿ ಮಾಡ್ಕೊಂಡ್ ಬಂದು ಅಂಗಡಿಯಾಗ ಮಾರಾಕತ್ತಾಳ. ಅವಂಗ ಬ್ಯಾಡ ಅಂತ ಬಜ್ಜಿ
ತಿನ್ನಪ್ಪ.
ತಿನ್ನ, ಬಜ್ಜಿ ತಿನ್ನಲ್ ಬಿಡ್ರಿ, ಹೊರ್ಗಿನ ಕಮ್ಮಿ ನಾವು. ಏನ್ ಮಾಡಿದ್ರಪ್ಪ ಸೊಗರ?
ಅಲ್ಲೋಗಿ ಟಿಫನ್ ಕಿಮ್ಮ ಕೊಡು, ಟಿಫನ್ ಅಕ್ಕಿನ ಕೊಡು ಮಾಡ.
ಹಾಂ, ನಾಷ್ಟ ಎಲ್ಲ ಮುಗೀತ್ರಿ. ಇವ್ರು ಬಿಡಾಕ್ ಹೋಗ್ಬೇಕು ಈಗ, ಯಾರು ಇಲ್ಲ. ನೋಡಾತಿ ಯಾರು ಬರ್ತಾರ ಪಚ್ಚರ್ ಅಂತೇಳಿ. ಯಾರಿಗಾರ ಒಬ್ರು ಒಂದು 10 ನಿಮಿಷ ನಿಲ್ಲಿಸಿ. ಇಲ್ಲಿ ನೋಡ್ರಿ ನಮ್ಮ ಗ್ಯಾಸ್, ಮಳೆ ಇರಲಿ ಚಳಿ ಇರಲಿ ಬಿಸಿಲು ಇರಲಿ ಒಟ್ಟು ಚಾಲು ಇತ್ತಂದ್ರೆ ಗ್ಯಾಸ್ ಉರಿದ ಉರಿದ ಹಿಂಗೆ ಚಾಲು ಚಾಲು ಚಾಲು.
ಎಷ್ಟು ಹೋಗುತ್ತಣ್ಣ? ಎಷ್ಟು ಸಿಲಿಂಡರ್ ಹೋಗೋಣ? ಇದನ್ನ ಒಂದ್ ಎಷ್ಟು ದಿನಕ್ಕೆ ಒಂದು ಸಿಲಿಂಡರ್ ಖಾಲಿ ಆಗತ್ತಣ್ಣ?
ಹೆಚ್ಚಿನ ಮಾಹಿತಿ ಶಿಲ್ಪ ಹೇಳ್ತಾಳ್ರಿ. ಏ ಗೋಪಾಲಣ್ಣ ನಿಂದ್ರಪ್ಪ ಒಂದು 5 ನಿಮಿಷ ಬರ್ರಿ.
ಸ್ನೇಹಿತರೆ, ಈಗ ನೋಡ್ರಿ, ತನು ಇಷ್ಟೊತ್ತು ಜಗಳ ಮಾಡಿ ಮಾಡಿ ಮಲ್ಕೊಂಡ. ಯಾಕಂದ್ರೆ ಅವನಿಗೆ ಕೇಕ್ ಬೇಕಂತ, ಕೇಕ್ ಮಾಡು ಮಮ್ಮಿ, ಕೇಕ್ ಮಾಡು ಮಮ್ಮಿ ಅಂತಂತ ನಿಂತಾನ. ಈ ಮನೆಗೆ ಬಂದಾಗಿಂದ ಕೇಕ್ ಮಾಡಿಲ್ರಿ ಒಟ್ಟ ನಾನು. 6 ತಿಂಗಳ ಕಳ್ಯಾಕ ಬಂತು ನಾ ಈ ಮನೆಗೆ ಬಂದು. ಅವಾಗೆಲ್ಲ ಮಾಡಿಕೊಡ್ತಿದ್ದೆ, ಏನಾದರೂ ಈ ಥರ ಬಿಸ್ಕೆಟಿನ, ಕ್ರೀಮ್ ಬಿಸ್ಕೆಟಿಂದು, ಮಾರಿಗೋಲ್ಡ್ ಬಿಸ್ಕೆಟಿಂದ ಈ ಥರ ಎಲ್ಲ ಕೇಕ್ ಮಾಡಿರ್ತಿದ್ದೆ. ಸಂಜೆ ಆದರೂ ಮಾಡಿಕೊಡ್ತಿದ್ದೆ ಸ್ನ್ಯಾಕ್ಸಿಗೆ ಅಂತೇಳಿ, ಅವ್ರಿಗೆ ಅಂತೇಳಿ. ಈಗ ಮಾಡೇ ಇಲ್ಲ. ನಿನ್ನೆಯಿಂದ ಹ್ಞೂ ಮಾಡ್ಕೊಡ್ತೀನಿ ಅಂದಿದ್ದು ನಿನ್ನೆಯಿಂದ ಕೇಳಿ ಕೇಳಿ ಈಗ ಅಂಗಡಿಯಿಂದ ಬಂದಿರಿ, ಬಂದಾಗಿಂದ ನಾ ಅತ್ತ ಮಾಡಿಕೊಡು ಅಂತೇಳಿ. ಸ್ವಲ್ಪ ನಾನು ಬ್ಯುಸಿ ಇದ್ದೆ, ವಿಡಿಯೋ ಎಡಿಟ್ ಅದು ಇದು ಅಲ್ಲೇ ಮಲ್ಕೊಂಡಾನ. ಈಗ ಅವ್ನು ಹೇಳದ್ಲೇ ಕೇಕ್ ಇಟ್ಟಿದ್ದೆ, ನಾನು ಭಾರಿ ಖುಷಿ ಆಗ್ತಾನ. ಈಗ ನಾನು ಕೇಕ್ ಮಾಡ್ತೀನಿ ರೀ, ಬರ್ರಿ ಹೆಂಗೆ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ನೋಡ್ರಿ, ಯಾಕಂತ ನೀವು ವಿಶ್ ಮಾಡ್ಬೇಕು, ಕೇಕ್ ಮಾಡ್ರಿ, ಮಾಡಕ್ಕೆ ಇಡ್ತೀನಿ, ಬೇಗ ಬಾ, ವಿಶ್ ಮಾಡಿ ಬಾ. ಅನ್ನಕ್ಕೆ ಇಟ್ಟೀನಿ ರೀ, ಯಾಕಂದ್ರೆ ಇವ್ರು ಯಾವಾಗ ಹಸಿವು ಅಂತಾರೆ ಗೊತ್ತಾಗಲ್ಲ, ಹೊರಗಿಂದ ಅಷ್ಟು ತಿಂದ್ರೆ ಅಷ್ಟು ಸರಿ ತಿನ್ನಲ್ಲ ತನು. ಹಾಗಾಗಿ ಅನ್ನ ಆಗೈತ್ರಿ ಅಲ್ಲೇ, ಸುಡ್ತೈತಿ, ಸತಿ ಆಗೈತೆ, ಆಫ್ ಮಾಡೀನಿ. ಈಗ ಅದಕ್ಕೆ ಏನಾದರೂ ಒಂದು ಮಾಡಬೇಕು. ಅದ್ರ ಜೊತೆಗೆ ಅನ್ನದ ಜೊತೆಗೆ ಫಸ್ಟ್ ಕೇಕ್ ಇಡ್ತೇನೆ ರೀ. ಕೇಕಿಗೆ ಇಟ್ಟು ಈ ಕಡೆ ಮತ್ತು ಮಿಕ್ಕಿದ ಅಡುಗೆ ಎಲ್ಲ ಮಾಡ್ಕೊತೀನಿ. ಸ್ನೇಹಿತರೆ, ಈಗ ನೋಡ್ರಿ, ಬೆಲ್ಲ ಕರಗ್ಸಕ್ಕಿಟ್ಟಿ ನಾನು. ಇದು ಆರ್ಗ್ಯಾನಿಕ್ ಬೆಲ್ಲ, ಹಾಗಾಗಿ ಕಪ್ ಕಲರ್ ಐತಿ. ಇದು ಕರಗ್ಕೊಲ್ಲಿ. ಬೆಲ್ಲದ್ದು ಏನದು, ಬೆಲ್ಲ ಮತ್ತು ಗೋಧಿ ಹಿಟ್ಟು ಅದ್ರ ಕೇಕ್ ಮಾಡತ್ತೀನಿ ರೀ ನಾನು. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಈ ಸಲ ಸ್ಪೆಷಲ್ ಇದು. ಇದು ಕರಗ್ಕೊಲಿ, ಇನ್ನು ಸ್ವಲ್ಪ ಐತಿ. ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಇದಕ್ಕೆ ಅರ್ಧ ಕಪ್ಪು, ಈ ಕಪ್ ಅಳತಿ ತೊಗೊಂಡೀನಿ ರೀ ನಾನು. ಈ ಕಪ್ಪಲ್ಲಿ ಅರ್ಧ ಕಪ್ ಬೆಲ್ಲ ಕರಗ್ಸಾಕಿಟ್ಟೀನಿ. ಕಾಲು ಕಪ್ ನೀರು ಹಾಕಿ ಇಲ್ಲಿ ಹಿಟ್ಟು ತೊಗೋಬೇಕ್ರಿ. ಒಂದು ಕಪ್ನಾಗ ಗೋಧಿ ಹಿಟ್ಟು ತೊಗೋತೀನಿ. ಮತ್ತು ಮುಂದೆ ಏನೇನು ಮಾಡ್ತೀನಿ ಅಂದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಇಲ್ಲಿ ವೆನಿಲಾ ಎಸೆನ್ಸ್ ಆಯಿತು, ಯಾವುದಾಯ್ತು ಅವೆಲ್ಲ ಇಲ್ಲಲ್ರಿ ಫ್ಲೇವರಿಗೆ ನನಗೆ. ಹಾಗಾಗಿ ನಾನು ಒಂದು 4 ಏಲಕ್ಕಿನ ಕುಟ್ಟಿ ಇದನ್ನ ಹಾಕೋತೀನಿ. ಎಲ್ಲ ಮನೆಗಿರುವಂಥ ಪದಾರ್ಥ ಹಾಕೊಂಡೆ ಕೇಕ್ ಮಾಡ್ತೀನಿ ನೋಡ್ರಿ ನಾನು ಇವತ್ತು. ಭಾರಿ ಇರ್ತೈತಿ. ಬಿಸ್ಕೆಟಿಂದ ಮಾಡಿರ್ತೀನಿ ಪ್ರತಿ ಸರಿ, ಅದು ಸಖತ್ತಾಗಿರ್ತೈತಿ. ಆದರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಇದ್ರಲ್ಲಿ ಮಾಡಾಕತ್ತೀನಿ ರೀ. ಗೋಧಿ ಹಿಟ್ಟಿಲ್ಲ, ಹೆಲ್ದಿ ಇರ್ತೈತಿ ಅದು. ಬೆಲ್ಲದ್ದು, ಕರಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲದಿಂದ ಅದು ಹಿಟ್ಟು ಕರ್ಕೊಲ್ಲ ಬೇಗ ಬೇಗ. ಇದರಲ್ಲಿ ಬ್ಯಾಟರ್ ರೆಡಿ ಮಾಡ್ತೀನಿ ರೀ, ಕೇಕಿನ ಬ್ಯಾಟರ್. ಇದು ಎಲ್ಲ ಬೆಲ್ಲ ಕರಗಿದ ಮೇಲೆ ಅದನ್ನ ಸೋಸ್ಕೋಬೇಕ್ರಿ. ಅದ್ರಾಗಿರೋ ಕಸ ಕಡ್ಡಿ ಎಲ್ಲ ಹೋಗಲಿ. ಸೋಸಿ ಆರಾಕ ತಣ್ಣಗೆ ಹಾಕ್ಬಿಡ್ಬೇಕು. ತಣ್ಣಗೆ ಹಾಕಕ್ಕೆ ಬಿಟ್ಟ ಮೇಲೆ ಇದನ್ನು ಬ್ಯಾಟರ್ ರೆಡಿ ಮಾಡ್ಕೋತೀನಿ. ಅಲ್ಲಿವರೆಗೆ ಇದನ್ನ ಪುಡಿ ಮಾಡ್ಕೋತೀನಿ ರೀ. ಏಲಕ್ಕಿ ಪುಡಿ ನಮ್ಮ ತನು ಹೇಳೋತ್ಲೆ ಖುಷಿಯಾಗಿರ್ಬೇಕು. ಈ ಕಡೆ ಮೊದ್ಲು ಕೇಕು ಬೇಯಕ್ಕೆ ಇದನ್ನ ರೆಡಿ ಇಟ್ಕೋಬೇಕು ರೀ. 10 ನಿಮಿಷ ಮುಂಚಿತ ಮೀಡಿಯಮ್ ಫ್ಲೇಮ್ ಒಳಗೆ ಹಂಚಿಡ್ತೀನಿ ರೀ. ಹಂಚಿರ ಬಾಣಲೆ ಇಡ್ತೀನಿ ಒಂದು ದಪ್ಪಂದು. ಸ್ನೇಹಿತರೆ ನೋಡ್ರಿ, ಕೇಕ್ ಬ್ಯಾಟರ್ ರೆಡಿ ಆಗೈತಿ ನಮ್ಮದು. ಈಗ ಇಡೋದಷ್ಟೇ. ಈಗ ನಾನು ಇಲ್ಲಿ ಕಡಾಯಿ ಹಾಕಿ ಒಂದು ಸ್ನೇಹಿತರೆ ಸೆಕೆ ಆಗತೈತ್ರಿ, ಬೇವಾಕತ್ತೀನಿ ಇಲ್ಲಿ ನಿಂತು. ಏನಪ್ಪ ಅಂದರೆ ಇವತ್ತು ಸ್ಪೆಷಲ್ ಸ್ಪೆಷಲ್ ಅಡುಗೆ ಮಾಡಾಕತ್ತೀನಿ ನಾನು. ಕೇಕು ಇಟ್ಟೀನಿ ಈಗ. ಇನ್ನು ಸ್ವಲ್ಪ ಇನ್ನೊಂದು ಅರ್ಧ ತಾಸು ಆದ್ರೆ ಮುಗೀತೈತಿ ಕೇಕು ಕುಕ್ ಆಗೋದು, ಬೇಕಾಗೋದು. ಆಮೇಲೆ ಈಗ ಪಕೋಡ ಮಾಡಾಕತ್ತೀನಿ ರೀ. ಆಲೂಗಡ್ಡೆ ಮತ್ತು ಉಳ್ಳಾಗಡ್ಡೆ ಸೇರಿಸಿ ಮಾಡೋ ಪಕೋಡ ಸಖತ್ ಇರ್ತೈತೆ ಟೇಸ್ಟ್. ರೆಸಿಪಿ ಚಾನಲ್ನಾಗ ಶೇರ್ ಮಾಡ್ತೀನಿ ನೋಡ್ರಿ. ಪಕೋಡ, ಆಮೇಲೆ ಕೇಕು, ಆಮೇಲೆ ಬೀಟ್ರೂಟು ಏನು ತುರಿದಿರೋ ಪಲ್ಯ, ಬಿರಿಯಾನಿ ಪಲ್ಯ ಅನ್ನ ಮಾಡೇನಿ ರೀ.
ಆಮೇಲೆ ಬಿರಿಯಾನಿ.
ಅದ್ರ ಜೊತೆಗೆ ಅದು, ಅದಕ್ಕೆ ಇನ್ನೊಂದು ಅನ್ನ ಜೊತೆಗೆ ಇನ್ನೊಂದು ಏನು ರೆಸಿಪಿ ರೆಡಿ ಮಾಡ್ತೀನಿ ಈಗ ಮಾಡಬೇಕು. ಇಷ್ಟ ಹಾಕೊಂಡಾರಿ ಸ್ವೀಟು, ಪಕೋಡ, ರೈಸ್ ಸಾಂಬಾರು ಇಷ್ಟೆಲ್ಲ ಮಾಡಾಕತ್ತೀನಿ ಅಡುಗೆ ಇವತ್ತು ಸ್ಪೆಷಲ್. ಯಜಮಾನ್ರಿಗೆ ಸರ್ಪ್ರೈಸ್, ಯಜಮಾನ್ರಿಗೆ ಗೊತ್ತೇ ಇಲ್ಲ. ಇವತ್ತು ನಾಷ್ಟ ಹೊರಗೆ ಮಾಡಿದ್ದಕ್ಕೆ ಏನು ಮಾಡ್ತೀನಿ ನೋಡಿ ಅಡುಗೆ ಅಂತ ಹೇಳಿ ಕಳ್ಸಿದ್ರು ಅಷ್ಟೇ ಕರೆ. ಅದ್ರೊಳಗೆ ನಾ ಇಂಥದ್ದೆಲ್ಲ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸರ್ಪ್ರೈಸ್ ಯಜಮಾನ್ ಕೊಟ್ಟರು. ಶಿಲ್ಪ ಯಾಕೆ ತೊದ್ಲಕತ್ತಿ, ಅಡ್ಜಸ್ಟ್ ಮಾಡ್ಕೊರಿ. ಯಜಮಾನ್ರಿಗೋಸ್ಕರ ಸ್ಪೆಷಲ್ ಆಗಿರುವಂಥ ಅಡುಗೆ ಇವತ್ತು ಇಷ್ಟೆಲ್ಲ ಅಡುಗೆ ಮಾಡಾಕತ್ತೀನಿ.
ಮಮ್ಮಿ ಮಮ್ಮಿ ಮಮ್ಮಿ, ನಾನು ಮಲಂ ಅಲ್ಲಿ ಮಲಂ.
ಓ ಅಲ್ಲೈತಿ ಮಲ್ಲಮ್. ಸರಿ ಆಯಿತು. ಈಗ ಬರೀ ಪಕೋಡ ಮಾಡಾಕತ್ತೀನಿ. ಸರಿ ಕಂದ ಬೇಗ ಬೇಗ ಸರಿಯಪ್ಪ ಅಡುಗೆ ಮಾಡೋ ಪಪ್ಪರ ಹೋತ 1:30 ಆಗಿದ್ರೆ ಟೈಮ್ನ ಇನ್ನು ಅರ್ಧ ಗಂಟೆ ಒಳಗೆ ಪಕೋಡ ಮುಗಿಸ್ಬೇಕು. ಬಿಟ್ರೂಟು ಹೆರ್ಚ್ಕೊಂಡು ಅದ್ರದ್ದು ಪಲ್ಯ ರೆಡಿ ಮಾಡಬೇಕು. ಇಲ್ಲಿ ನೋಡ್ರಿ ಕೇಕ್ ಹೆಂಗೆ ಕುದಿಯಕ್ಕಿಟ್ಟಿ ನಾನು. ಅದು ಮತ್ತೆ ಉಬ್ಬಿ ಹೊರಗಡೆ ದೊಡ್ಡದಾಗುತ್ತೆ ರೀ, ದೊಡ್ಡ ಸೈಜ್ ಆಗುತ್ತಲ್ಲ ಕೇಕ್. ಹಂಗೆ ಇದನ್ನು ಮುಚ್ಚಿದ್ದೆ, ಸರಿ ಅನಿಸ್ಲಿಲ್ಲ, ಅದಕ್ಕೆ ಇದನ್ನು ಪುಟ್ಟಿನ ಮುಚ್ಚಿಬಿಟ್ಟೀನಿ. ಕಡೆಗೆ ಒಳಗೆ ಒಂದು ಪ್ಲೇಟ್ ಇಟ್ಟು ತೋರಿಸ್ತೀನಿ ನಾನು ನಿಮ್ಗೆ. ಓವನ್ ಏನಿಲ್ಲ, ಆರಾಮಾಗಿ ಹೆಂಗೆ ಕೇಕ್ ಮಾಡ್ಕೊಬೋದು ಅಂತೇಳಿ. ಇನ್ನೊಂದು ಈಗ ಪಕೋಡಕ್ಕೆ ರೆಡಿ ಮಾಡೀನಿ. ಬೀಟ್ರೂಟು ಅದಾವೆ ರೀ, 4 ಬೀಟ್ರೂಟ್ ಅದಾವ. ಅದ್ರಾಗ ಒಂದು ಕೆಟ್ಟಿತ್ತು, 3 ಬೀಟ್ರೂಟ್ ಅದಾವೆ. ಹೆಚ್ಚಿ ಇದ್ರದ್ದು ಪಲ್ಯ ಮಾಡ್ತೀನಿ ರೀ, ಮಸ್ತ್ ಆಗುತ್ತೆ ಆ ಪಲ್ಯನ. ಪಕೋಡಕ್ಕೆ ಈಗ ಹೆಚ್ಚಿಟ್ಟೇನಿ ರೀ. ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಕೊತ್ತಂಬರಿ ಇಟ್ಟೀನಿ ಈ ಕಡೆ. ಈ ಕಡೆಗೆ ಆಲೂಗಡ್ಡಿನ ಸಣ್ಣ ಸಣ್ಣಗೆ ಹೆಚ್ಚಿ ನೀರಿಗೆ ಹಾಕಿ ಇಟ್ಕೊಂಡೇನಿ ರೀ. ಈಗ ಬಡ ಬಡ ಕಲಸಿ ಮಾಡೋದಷ್ಟೇ ಕೆಲಸ ಮಾಡಿಬಿಡೋಣ. ಬಡ ಬಡ ಬರ್ರಿ.
ಈಗ ಆಲೂಗಡ್ಡೆ ಮತ್ತು ಉಳ್ಳಾಗಡ್ಡಿ ಪಕೋಡಕ್ಕೆ ಹಿಟ್ಟೆಲ್ಲ ರೆಡಿ ಮಾಡೀನಿ ನೋಡ್ರಿ. ಹಿಂಗೈತಿ, ಮಸ್ತಾಗತ್ತೆ ಇದು. ಇದು ರೆಸಿಪಿನ ಹೋಗಿ ಅಲ್ಲಿ ನೋಡ್ರಿ, ತೋರಿಸ್ತೀನಿ ನಿಮ್ಗೆ ಮಾಡೀನಿ, ಕರಿತೀನಿ. ಆದರೆ ಇದು ಏನಾಗುತ್ತೆ ಗೊತ್ತ್ರಿ, ಈಗ ಈ ಕಡೆ ಕೇಕ್ ಇಟ್ಟೀನಿ, ಕೇಕಿನ ಆಗಕ್ಕೆ ಇನ್ನೂ 20 ನಿಮಿಷ ಬೇಕು ರೀ ಇದು ಪೂರ್ತಿ ಕುಕ್ ಆಗಕ್ಕೆ. ಹಾಗಾಗಿ ಈ ಕಡೆ ಈಗ ಫ್ರೈ ಮಾಡ್ತೀನಿ, ಇದನ್ನ ರೆಸಿಪಿ ಶೇರ್ ಮಾಡಕತ್ತೀನಿ. ಹಾಗಾಗಿ ಇಲ್ಲಿ ಕ್ಯಾಮ್ರಾ ಇಟ್ಟರೆ ಫುಲ್ ಹೀಟ್ ಆಗ್ಬಿಡ್ತೈತೆ ರೀ. ಈಗ ಇಷ್ಟ ಜಾಗದಾಗ ಆಗಲ್ಲ. ಹಾಗಾಗಿ ಯಜಮಾನ್ರು ಬರೋದು ವೆಯ್ಟ್ ಮಾಡತ್ತೀನಿ. ಇನ್ನೊಂದು 5 ನಿಮಿಷ ಬರ್ತೀನಿ ಅಂದ್ರೆ ಅವ್ರು ಬಂದರೆ ಇಷ್ಟು ಹಿಡಿತಾರೆ ಕ್ಯಾಮ್ರಾ, ಬಡ ಬಡ ಫ್ರೈ ಮಾಡ್ತೀನಿ. ಏನಕ್ಕಂದ್ರೆ ಇವ್ರಂತೂ ಕೇಕ್ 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 ಅಂತ ಪುರ್ಸತ್ತಿಗೆ ಬಿಡಲ್ರಿ, ಹಂಗೆ ಕುಣ್ಯಾಕತ್ತಿ ಬಿಟ್ರ
ಕೇಕ್ ಮಮ್ಮಿ, ಇನ್ನು 2 ಗಂಟೆಗಾಗುತ್ತಾನ ಕೇಕ್?
ಕೇಕ್ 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 ಅಂತೇಳಿ. ಹ್ಞೂ,
ನಾಲ್ಕು.
ಹಂಗೆ ಯಾಕಲ್ಲಿಟ್ರಿ ಅದನ್ನ?
ನಮ್ಮನಿಂದ ತಟ್ಟೆ.
ನೀ ಇನ್ನು ಹಾಕೋತೀಯ ಅದನ್ನ? ಸರಿ. ಈ ಪಪ್ಪ ಬರೋವತ್ತಾತು. ಹೊರಗಡೆ ಬಿಸಿಲು ನೋಡ್ರಿ, ಬಟ್ಟೆ ಎಲ್ಲ ಒಣಗಿ ಶಕ್ಕಿಟ್ಟವು, ತಕ್ಕೋಬೇಕಾರ ಅಂತ ತಕೊಂಡು ಮಡ್ಚಿ ಹಾಕ್ಬೇಕು ಈಗ ಒಳಗೆ. ನೋಡ್ರಿ ಪಕೋಡ, ಉಳ್ಳಾಗಡ್ಡಿ ಆಲೂಗಡ್ಡಿ ಪಕೋಡ ಸಖತ್ ಅಂದ್ ಸಖತ್ತಾಗ್ಯವು. ಆಯಿತು, ಬಿಸಿ ಬಿಸಿ ಪಕೋಡ ತಿನ್ರಿ ಯಜಮಾನ್ರೆ.
Wow, beautiful. Wow, ಒಳಗಡೆ ಹಿಟ್ಟು ಹತ್ಕೊಂಡಿಲ್ಲಲ್ಲ ಇಡೀ.
ಮಮ್ಮಿ, ಒಳಗೆ ಎಷ್ಟು ಹತ್ಕೊಂಡು
ವಾವ್, ಸೂಪರ್.
ಒಳಗಡೆ ಹಿಟ್ಟು ಎಷ್ಟು ಚೆನ್ನಾಗಿ ನೋಡಿ, ಯಾವುದೋ ಗಂಟೆ ಗಂಟೆ ಅಂತ ಅಂಟಿಲ್ಲ, ಪಳ್ಳ ಅಂತ ಪಳ್ಳಾಗೈತಿ. ಹಿಂಗೆ ಬರ್ಬೇಕ
ಮಸ್ತಾಗ್ಯಾವ್ರಿ. <laughs> ಟೇಸ್ಟ್ ಹಂಗೆ ಟೇಸ್ಟ್.
ಇಲ್ಲ? ಅದೇ ಮ್ಯಾಗಿನ ಸಿಪ್ಪೆ ತಿಂದು ಒಳಗೆ ಹಿಟ್ಟು ಹೋಗ್ಬೇಕಾಗತ್ತಾ?
ಹಾಂ, ಮಸ್ತಾಗ್ಯಾವ ನೋಡ್ರಿ.
ಮಮ್ಮಿ ಮಮ್ಮಿ,
ತಡಿ, ಹಿಂದೆ ಕಿಡಿ, ಕ್ಲಾರಿಟಿ ಇಲ್ಲ. ಹಾಂ ನೋಡ್ರಿ, ಸೂಪರ. ತೋರ್ತಾನಮ್ಮನ
ಪೀಸ್ ಮಾಡಿತಲ್ಲ.
ಹಂಗೊಂದು ಪೀಸ್ ಮಾಡಿಕೊಡ್ರಿ. ತಿನ್ರಿ ಒಂದು ನಿಮಿಷ ಬಂದೆ.
ವಾವ್,
ಸ್ನೇಹಿತರೆ, ಈಗ ನೋಡ್ರಿ ಪಕೋಡ ಮಾಡಿಕೊಟ್ಟೆ, ತಿಂದರು. ಖಾಲಿ ಮಾಡಕತ್ತಾರ, ಊಟದಾಗ ಏನು ಉಳಿಸ್ತಾರ ಇಲ್ಲ, ಉಳಿಸ್ಲಿಲ್ಲ, ಇಲ್ಲ ತಿಂದರು. ಈಗ ನೋಡ್ರಿ ಕೇಕ್, ನಾನು ನಿಮ್ಗೆ ಇದೊಂದು ಕ್ಲಿಪ್ ಹೇಳೋದು ಮರ್ತಿದ್ದೆ ತೋರ್ಸಕ. ನಮ್ಮ ಮನ್ಯಾಗ ಬಟರ್ ಪೇಪರ್ ಅಲ್ಲಿ ಇನ್ನೊಂದು ಅಲ್ಲಿ ಇಲ್ರಿ. ಹಂಗೆ ನಾ ಏನು ಮಾಡಿದ್ದೆ, ಎಣ್ಣೆ ಸವರಿ ಅಕ್ಕಿ ಹಿಟ್ಟು ಹಾಕಿದ್ರಿ ತಳಕ್ಕೆ. ಮೈದಾ ಹಿಟ್ಟು ಹಾಕ್ತಾರೆ, ನಮ್ಮ ಮನ್ಯಾಗ ಮೈದಾ ಹಿಟ್ಟು ಇರಲಿಲ್ಲ. ನಾವು ಅಡ್ಜಸ್ಟ್ಮೆಂಟ್ ಅಂದ್ರೆ ಅಡ್ಜಸ್ಟ್ಮೆಂಟ್ ನಾನು ಮಾಡೋದು. ಹಾಗಾಗಿ ಅಕ್ಕಿ ಹಿಟ್ಟು ಹಾಕಿ ಕೇಕ್ ಬ್ಯಾಟ್ರ್ ಹಾಕಿದ್ರಿ. ಕೇಕ್ ಮಾತ್ರ ಸಖತ್ತಾಗಿ ಬಂದೈತಿ ನೋಡ್ರಿ, ಇಲ್ಲಿ ಸಾಫ್ಟ್ ಬಂದೈತಿ ರೀ,
ವಾ, ಹೌದಲ್ಲ, ಬ್ಯೂಟಿಫುಲ್.
ಪರ್ಫೆಕ್ಟ್ ಬಂದೈತಿ. ಆ ಹಿಟ್ಟು ತಳಕ್ಕೆ ಹಿಟ್ಟು ಹಾಕಿ ಹಾಕಿನಲ್ರಿ, ಒಂಚೂರು ಚೂರು ಹಿಟ್ಟು ಐತಿ, ಅದೇನು ಹೊಟ್ಟೆಗೆ ತಿನ್ನೋದಲ್ಲ ಅಕ್ಕಿ ಹಿಟ್ಟು, ಅಷ್ಟೊತ್ತವರೆಗೆ ಬೆಂದು ಬಂದೈತಿ.
ಹೌದು, ನಾನು ಅಲ್ಲೇ ದಿಂದೆ,
ಏನಾಗಲ್ಲ, ಮೇಲೆ ಸ್ವಲ್ಪ ಹಿಂಗೆ ತೆಗೆದ್ಬಿಟ್ರೆ ಆಯಿತು.
ನಾನು ಅಲ್ಲೇ ಇಟ್ಟಿದ್ದಿಂದೆ.
ಹೇಗೆ ಕಟ್ ಮಾಡ್ತಾರಲ್ರಿ ಕೇಕ್ ಹಂಗೆ ಬೇಕ್ರ್ಯಾಗ ತಳಪಾಟ್ ಒಂಚೂರು ಹೆಚ್ಚಿಗೆ ಸೀದಿಲ್ಲ ಹೊತ್ತಿಲ್ಲ, ಎಷ್ಟು ಮಸ್ತ್ ಬಂದೈತ್ರಿ. ಈಗ ಫ್ರಂಟ್ ತೋರಿಸ್ತೀನಿ, ಉಲ್ಟಾ ಹಾಕಿನಿ, ಫ್ರಂಟ್ ತೋರಿಸ್ತೀನಿ. ಈಗ ಹಿಡ್ಕೊರಿ ಇಲ್ಲಿ. ವಾವ್ ಯಜಮಾನ್ರೆ, ಕೇಕ್ ನೋಡ್ರಿ.
ಯಪ್ಪ,
ಹೌದಲ್ಲ.
ಇದು ಭಾಳ ಭಾಳ ಹೆಲ್ದಿ ಕೇಕ್ ರೀ.
ಹ್ಞೂ,
ಬೆಲ್ಲ ಗೋಧಿ ಹಿಟ್ಟಿನ ಕೇಕ್ ಇದು. ಮತ್ತೆ ಪರ್ಫೆಕ್ಟ್ ಬಂದೈತಿ.
ಹೌದ್ರಿ.
ಕಟ್ ಮಾಡಿ ತೋರ್ಸ್ ನಿಮ್ಗೆ, ಸ್ಪಾಂಜಿಯಾಗಿ ಬಂದೈತಿ ಮಿದುವಾಗಿ.
ಹ್ಞೂ,
ಮೇಲೆ ಬಾದಾಮಿ ಬಾದಾಮಿ ಬೇಕಪ್ಪ ತೊಗೊಂಬಿಡು ಒಂದು.
ಬರಮ್ಮ,
ಶೋ.
ಕಿರಿಕಿರಿ ಭಾಳ ತೋರ್.
ಹ್ಞೂ,
ಸಖತ್ ಅಂದ್ ಸಖತ್ ಬಂತ್ರಿ ಸ್ಪಂಜಾಗಿ. ನಾನು ಡೆಕೋರೇಷನ್ಗೆ ಬಿಳಿ ಎಳ್ಳು ಬಾದಾಮಿ ಹಾಕಿದ್ದೆ. <laughs> ಕಟ್ ಮಾಡಿ ಚಂದ ಕಾಣತೈತಿಲ್ರಿ?
ಬೇಕ್ರಿಯಾಗ ಮಾಡಿರ್ತ ಹಂಗೆ ಐತೆ, ಹಂಗೆ ಅನ್ಸುತ್ತೆ.
ಒಂದು ಫೋಟೋ ತೆಗೀರಿ ತೆಗೀರಿ ಇರ್ಲಿ.
Chocolate cake, chocolate cake
cake
mummy ಮತ್ತೆ ತನ ಬಾ.
ತೆಗ್ದೆ.
ಇದು ಭಾಳ ಅಂದ್ರೆ ಭಾಳ ಹೆಲ್ದಿ ಕೇಕ್ ಗೊತ್ತ್ರಿ. ಇದಕ್ಕೆ ನಾ ಏನೇನು ಹಾಕೀನಿ ಅಂತೇಳಿ ಯಜಮಾನ್ರೆ?
ಗೊತ್ತಿಲ್ವಾ?
ಗೋಧಿ ಹಿಟ್ಟು, ಬೆಲ್ಲ, ಅದು ಆರ್ಗ್ಯಾನಿಕ್ ಬೆಲ್ಲ, ಮಿಕ್ಸ್ ಬೆಲ್ಲ ಅಲ್ಲ, ಆರ್ಗ್ಯಾನಿಕ್ ಬೆಲ್ಲ, ಸ್ವಲ್ಪ ಮೊಸರು, ಯಾವುದೇ ಸಕ್ಕರೆ ಹಾಕಿಲ್ಲ, ಒಂದು ಏನು ಹಾಕಿಲ್ಲ ಇದಕ್ಕೆ ನಾನು.
ಹ್ಞೂ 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 ಹಾಂ
ಭಾಳ ಅಂದ್ರೆ ಭಾಳ ಮಸ್ತಾಗಿದೆ. ನಾನು ಅನ್ಕೊಂಡಿದ್ದೆ ಇಲ್ಲ ಇಷ್ಟು ಚಂದ ಬರುತ್ತೆ ಅಂತೇಳಿ ಕೇಕ್. ಬರೀ ಕಟ್ ಮಾಡೇ ಬಿಡ, ನಾನು ತೋರ್ಸೇ ಬಿಡ್ತೀನಿ ನಿಮಗೆ ಪೂರ್ತಿ ಇನ್ನೊಮ್ಮೆ.
ಹ್ಞೂ ಹಾಂ, ಒಂದು ಸೆಕೆಂಡ್ ರೀ. ಹಾಂ, ಕಟ್ ಮಾಡೇ ಬಿಡ್ದ. Advance happy birthday.
ಹ್ಞೂ ಸ್ಟಾರ್ಟಾ?
ಹ್ಞೂ ಹ್ಞೂ ವಾವ್,
ಬಾದಾಮಿ
ಈ ಬಾದಾಮಿ ಕೇಕ್, ಬಾದಾಮಿ ಕೇಕ್. ಆ ಹುಡುಗರು ಕಟ್ ಮಾಡ್ಸಲ್ಲ ಅಂತ ನೀನೇ ಕಟ್ ಮಾಡತ್ತೀಯನ?
ಹ್ಞೂ ಇರ್ಲಿ ಬಿಡು.
ಏ ಮಮ್ಮಿ ಹ್ಯಾಪಿ ಬರ್ಡೇ ಮುಗೀತು ನೋಡ್ತಾನೆ ಇಲ್ಲೇ ತನು.
ಆಮೇಲೆ ಇನ್ನೊಂದು
ತಡಿಯಪ್ಪ ಒಂದು ನಿಮಿಷ ನೋಡ್ರಿ,
ಹ್ಞೂ
ಸಾಫ್ಟ್ ಬಂದೈತಿಲ್ಲ?
ತಿಂತಿ.
ಹೌದಲ್ಲ, ತಿಂತಿ ತಿಂದು ಬಿಲು.
ತಿನ್ನು ಬಜ್ಜಿ. ವಾವ್, ಪರ್ಫೆಕ್ಟ್ ಬಂದೈತೆ ನೋಡ್ರಿ. ಇದ ಸ್ಟ್ರಕ್ಚರ್ ನೋಡ್ರಿ, ಏನ್ ಸಖತ್ ಬಂದೈತಿ. ತಡಿ ಬಜ್ಜಿ, ಕಟ್ ಮಾಡ್ಕೊಡ್ತೀನಿ.
ಸ್ಟ್ರಕ್ಚರ್ ಅಂದ್ರೆ
ಸ್ಟ್ರಕ್ಚರ್ ಅಂದ್ರ ಆಕಾರ.
ಆಕಾರ.
ಕೈ ಬಿಡಮ್ಮ.
ವಾ, ಬ್ಯೂಟಿಫುಲ್ ಬ್ಯೂಟಿಫುಲ್.
ಬ್ಯೂಟಿಫುಲ್ ಇಲ್ಲಿ ನೋಡ್ರಿ.
ಏ ನಿಮ್ಮ ಮಮ್ಮಿ ಬಟ್ಟ ಅಲ್ಲಪ್ಪ.
ವಾವ್, ಎಷ್ಟು ಸಾಫ್ಟ್ ಬಂದೈತೆ ನೋಡ್ರಿ.
ಹ್ಞೂ Super super.
ತಗೊಂಡೆ ಇದು ನಿನಗ.
ಒಂದು.
ಅದು ಇದಿಲೇ ನಾ
ತಗೋತಾನೆ ಇದು ನಿನಗೆ. ತಿನ್. ಹೇಳ್ರಿ ಏನು?
honey cake type, same honey cake type ಬಂದದಲ್ಲ ಮ್ಯಾಲೆ ಡೆಕೋರೇಷನ್ ಮಾಡಿದ್ರೆ.
ಹ್ಮ್ ಹ್ಮ್
ಹನಿ ಕೇಕ್ ಮ್ಯಾಲೆ ಹನಿ ಹಚ್ಚಿ. ಹಾಂ,
ಟೇಸ್ಟ್ ಇದೆಯಾ? ನಮ್ಮ ಮನು ಹೇಳಿದ್ರ ಮಸ್ತಾಗಿರ್ತೈತೆ ಅದು.
ಗುಂಡು ಗುಂಡು. ಹ್ಞೂ ಯಾಮಿ ಇಂಥ ಸಿಕ್ರಿ ಏನ್ರಿ ಇವ್ರಿಗೆ ಸರ್ಗೆ?
ಬಾದಾಮಿ ಅಂತೂ ಟೇಸ್ಟ್ ಬೇರೆ ಆಗಿದೆ.
ಅಲ್ಲ.
ವಾ ಬಾ ಬಾ, ಹೌದಾ?
ಬಾದಾಮಿ ಬಾಳ್ ಸಾಫ್ ಐತಿ.
ಹಾಂ, ಬಾದಾಮಿ ಭಾಳ ಸಾಫ್ಟ್ ಆಗೈತಂತ.
ಇಡ್ರಿ ನೀವು ನೋಡ್ರಿ, ಎಷ್ಟು ಡಿಫ್ರೆಂಟ್ ಐತೆ ಟೇಸ್ಟ್ ಅದು. ಬೆಲ್ಲ ಗೋಧಿ ಹಿಟ್ಟಿಂದಲ್ರಿ.
ಮಮ್ಮಿ ಇಲ್ಲ, ಮಮ್ಮಿ ಇಲ್ಲ,
ಹ್ಞೂ
ಇಲ್ಲಿಂದ ತಿಂತಾರಂತ, ಇಲ್ಲ ನಡೋ ತಿಂದ್ಯಾ ಅಂತ.
ಹೆಂಗ ಅನ್ಕೊಂಡೆ? ಇಲ್ಲ, ಹೆಂಗ ಅನ್ಕೊಂಡೆ ಬಾದಾಮಿ?
ಹ್ಞೂ
ಅವ್ರ ಆಗ ಅವ್ರಿಗೆ ತಡಿವಲ್ರಿ, ಬರೋದು ಆತನು ಆತನು ಆತನು.
ಹೆಲ್ದಿ ಫುಡ್ ಪ್ರತಿ ಸಂಡೇ ಮನ್ಯಾಗಿದೆ ಮಾಡ್ಕೊಡ್ರಿ, ಹಿಂಗೆಲ್ಲರೂ ಚಲೋ ಇರ್ತೈತೆ.
30ರಿಂದ 35 ನಿಮಿಷ, ಹತ್ತತ್ರ 40 ನಿಮಿಷ ಬೇಕದು ಬೇಯಕ.
ಆಗಾಕ. ಹ್ಞೂ ಬೇಕರಿಗೆಲ್ಲ ಮಷಿನ್ ಇರ್ತಾವೆ, ಟೈಮ್ ಟು ಟೈಮ್ ಇದು ಮಾಡ್ತಾರೆ.
ಅದು ಏನೇನ್ ಗ್ಯಾಸ್ ಖರ್ಚಾಗತ್ತೆ. ನಾ ಯಾಕಾರ ಇಟ್ಟು ನೆನ್ಸ್ಬಿಟ್ಟಿತ್ತು, ಬೇಗ ಆಗವಲ್ದು ಆಗವಲ್ದು. ಎರಡು ಸಲ ತೆಗ್ದು ನೋಡಿ.
ಹ್ಞೂ
ಯಪ್ಪ, 35 ನಿಮಿಷ ಆತು.
ಮತ್ತದು ಹಸಿ ಹಿಟ್ಟು ಹೋಗಿ ಈ ಥರ ಆಗ್ಬಿಡ್ಬೇಕಲ್ಲ.
ಅದು ಡೈರೆಕ್ಟಾಗಿ ಒಲಿ ಮೇಲೆ ಇರಲ್ಲ ಅದು.
ಹ್ಞೂ
ಒಂದು ಬುಟ್ಟಿ ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಹಾಕಿ ಅದ್ರ ಮೇಲೆ ಇದನ್ನ ಇಟ್ಟು ಇದ್ರೊಳಗೆ ಕೇಕ್ ಬ್ಯಾಟರ್ ಇರ್ತೈತಿ.
ಹ್ಞೂ
ಅಷ್ಟು ದಾಟಿ ಕುದಿಬೇಕಲ್ಲ ಅದು, ಮತ್ತೆ ಅಷ್ಟು ತಗೋತೈತಿ.
ಹ್ಞೂ ಹ್ಞೂ Very good girl.
Try ಮಾಡ್ರಿ ನೀವು ಒಂದ್ಸರಿ.
ಹ್ಞೂ
ನಾ ಬರಲ್ಲ, ಕಟ್ ಮಾಡ್ಬೇಕು.
ಬರೀ ಐತ್ಲ.
ಬಾದಾಮಿ.
ಏಲಕ್ಕಿ ಪುಡಿ ಹಾಕಿನಲ್ರಿ, ಮಸ್ತ್ ಫ್ಲೇವರ್ ಬಂದೈತಿ ಅದು.
ನಾನು ಬಾದಾಮಿ ತಗೊಂಡೆ.
ನಾನು ಬಾದಾಮಿ ತೊಗೊಂಡೆ ನೋಡ್ರಿ. ತಿನ್ಕ್ಯಾಡ ತಿನ್ಕ್ಯಾಡ ಬರೀ ಬಾದಾಮಿ ಅಷ್ಟೇ ತಿಂತೀಯ? ಬರೀ ಕೇಕ್ ತಿಂತೀಯ?
ಮತ್ತೆ ಇದಕ್ಕೆ ಎಸೆನ್ಸ್ ಹಾಕ್ತಾರಲ್ಲ, ಯಾವ ಥರ ಯಾವ ಫ್ಲೇವರ್ ಇಂದಾರ ಹಾಕ್ತಾರಲ್ಲ, ಮತ್ತೆ ಮನ್ಯಾಗಿಲ್ಲಲ್ಲ.
ಏನೇನೇನೋ ಐಟಮ್ ಭಾಳ ಹಾಕಿರ್ತಾರೆ ಅವರು. ಮತ್ತು ಮೇನ್ ಮೊಟ್ಟೆ ಹಾಕಿಲ್ಲ, ಮೊಟ್ಟೆ ಹಾಕಿದ್ರೆ ಕೇಕ್ ಮಾಡಕ್ಕೆ ಬರಂಗಿಲ್ಲ. ಅದ ಅನ್ಕೊಂಡು ನಾ ಮೊಟ್ಟೆ ಹಾಕ್ದೆ ಅಂತೇಳಿ. ಅದು ಗ್ರೇಟ್ ಇಲ್ಲ, ಮೊಟ್ಟೆ ಹಾಕಿದ್ರೆ ಕೇಕ್ ಮಾಡಿ ಅಂದ್ರೆ.
ಇವತ್ತು ಸ್ಯಾಟರ್ಡೇ ರೀ, ನಾವು ಮೊಟ್ಟೆ ಯೂಸ್ ಮಾಡಲ್ಲ ಮನ್ಯಾಗ.
ಮೊಟ್ಟೆ ತಿಂದೇ ಇರೋರು.
ಮಮ್ಮಿ, ಇಲ್ಲ, ನಾನು ಹೆಂಗ್ ತಿಂತಿಲ್ಲ.
ಅವ್ನು ನೋಡ್ರಿ, ಒಂದ್ ಕೇಕ್ ತಿಂತಾನ, ಒಂದ್ ಪಕೋಡ ತಿಂತಾನ.
ಸೂಪರ್.
ಮಿಕ್ಸ್ ಕಂಟೆಂಟ.
ಈಗ ಊಟ ಟೈಮ್ನಾಗ ಬರೀ ಏನ್ ತಿನ್ನಾಕತ್ತಾರ, ಇನ್ನು ಊಟ ತಿಂತಾರೆ. ಅಲ್ಲಿ ಬೀಟ್ರೂಟ್ ಇದನ್ ಪಲ್ಯ ಮಾಡ್ಬೇಕ್ರಿ ಇನ್ನು.
ಬಿಟ್ಬಿಟ್ಟು ಇಟ್ಟಾಡ್ರಿ, ಹೆಚ್ಚಿಲ್ಲ. ಆಮೇಲೆ ಗಂಡ ಹೆಚ್ಚಿ ಕೊಟ್ರೆ ಹೆಂಡತಿ ಒಗ್ಗರಣೆ ಕೊಡೋದಾಳೆ.
ಅದೇ ನಾವು ಕುದ್ಸೋದಿಲ್ಲ, ತಳಸೋದಷ್ಟ. ಇಲ್ಲಿ ಸೋಫಾ ಐತಲ್ಲ, ತೆಗೆದು ಹೊರಗಿಟ್ಟಿವ್ರಿ. ಅಂದ್ರೆ ಜಾಗದು ಹಿಂಬ ಐತದ ಕುಂದ್ರಕ್.
ಒಂದೈತ್ರಿ, ಎರಡು ಇಲ್ಲಿ ಅದಾವ್ರಿ, ದೊಡ್ಡದೊಂದು ಸಣ್ಣದು ಒಂದು ಹೊರಗೆ ಇಟ್ಟಿರಿ.
ಅಲ್ಲ ಆಯ್ತು.
ನಂಗೆ ಸೋಫಾ ಮೇಲೆ ಕುಂದ್ರಕ್ಕಿಂತ ಕೆಳಗ್ ಕುಂದ್ರದ ಭಾಳ ಖುಷಿ ಕೊಡುತ್ತೆ.
ಮತ್ತೆ ಯಾಕೆ ತೊಗೋಬೇಕು ಅವನ್ನ?
ಬಂದವ್ರಿಗೆ ಅಂತ ಹೇಳಿಲ್ಲ ನಿಮ್ಗ. ಮನೆ ಬಂದವ್ರು ನೋಡಿ ಈಗ ಎಷ್ಟು ಖುಷಿ ಪಡ್ತಾರೆ ಸೋಫಾ ನೋಡಿ. ಬಂದ ನೆಣ ಕುಂದ್ರಕ ಒಲ್ಲೆ ಅಂತಾರ, ಒಂದವ್ರ ಸೋಫಾ ಮೇಲೆ ಕುಂತಿರ್ತಾರ. ಮನೆಗೆ ಯಾರ ಬರ್ಲಿ ಹಂಗೆ.
ಹ್ಞೂ, ಹೌದು ಬಿಡಪ್ಪ, ಯಾರ ಮ್ಯಾಗ ಶೋಕ ನಿಮ್ಮ ಮನೆ ಆಟ ಐತಿ.
ಹಂಗಲ್ಲ, ನಾದ್ನಲ್ಲಿ.
ಹಾಂ.
ಸರಿ ಕಣ. ಸ್ನೇಹಿತರೆ, ಈಗ ಎಲ್ಲ ಅಡುಗೆ ಮುಗೀತು. ಈಗ ಊಟ ಮಾಡಕ್ ಕೂತೀನಿ. ತಿನ್ ಯಜಮಾನ್ರೆ. ಏ ಬಾ ತನು, ಮನು ಬಾ.
ಬರ್ರಿ, ವಿಧ ವಿಧ ಅಡುಗೆ ಮಾಡ ನನ್ನ ಮಕ್ಕಳ ಊಟ ಮಾಡೋದು ಬರ್ರಿ.
ಓ ಪ್ಯಾಪಿಲ್ಲೆ ತಿನ್ನು.
ಸಂಡಿಗೆ ಕತ್ತೀನಿ, ಪಕೋಡ, ಸಂಡಿಗೆ, ಕೇಕು, ಅನ್ನ.
ಅನ್ನ ಹಾಕಿಲ್ರಿ?
ಹಾಕ್ರಿ.
ಪಾಪ.
ಸರಿ, ಬೇಕು ಹೋರಿ.
ಅನ್ನ ರೀ.
ಹಾಂ, ಸರಿ.
ಕೇಕ್ ಅಂತ ಆಗಲೇ ತಿಂದು ಅರ್ಧ ಖಾಲಿ ಮಾಡೀವಿ, ಇನ್ನು ಅರ್ಧ ಐತಿ.
ಕಲರ್ಫುಲ್ ಆತು ಬಾಜಿ.
ಈ ಪಲ್ಯ ಮಾತ್ರ ಭಾರಿ ಆಗತ್ತೆ ರೀ ಅಂದಾಗ, ರೊಟ್ಟೆಗೆ ಅಂದಾಗ, ಚಪಾತಿ ಭಾರಿ, ಎಲ್ಲದಕ್ಕೂ ಚಲೋ ಆಗುತ್ತೆ ಅದು. ಹಪ್ಪಳ, ಪಕೋಡ ಕರಿ. ಉಪ್ಪಿನಕಾಯಿ ಮಿಸ್ ಮಾಡ್ತಾರಲ್ಲ, ಉಪ್ಪಿನಕಾಯಿ ತರ್ರಿ.
ಭಯ ಬೀಟುತ್ತೆ.
ಹ್ಞೂ, ಊಟ ಮಾಡ್ರಿ ಈಗ ಬಡ ಬಡ.
ಪಡ್ಕೊಂಡ್ಕೊತೀರೇನ್ರಿ ಇದೊಂದು?
ಹ್ಞೂ, ತಕೋತೀನಿ ತಡ್ರಿ, ಹಿಂಗೆ ತಕೊಂಬಿಡ್ತೀನಿ ಎಲ್ಲಾನು.
ತಗೊಂಬಿಡ್ರಿ.
ಪಕೋಡ ಮಾಡ್ತಾ ಮಾಡ್ತಾ ಅಲ್ಲ, ಇಲ್ರಿ, ಮಾಡ್ತಾ ಮಾಡ್ತಾ ಅಲ್ಲ, ಮಾಡಿ ಕೂಡಲೇ ಖಾಲಿ ಮಾಡಿಬಿಟ್ರೆ. ಹಚ್ಕೊಂಡಿದ್ರಲ್ರಿ ಅವಾಗ. ನಾ ಹೆಚ್ಚಿಗೆ ಈಗ ಜಾಸ್ತಿ ಜಾಸ್ತಿ ಮಾಡಲ್ರಿ ಇವನ್ನ, ಕರಿದಿರೋಂಥ ಅಡುಗೆಗಳನ್ನು ಕಡಿಮೆ.
ಕಲಿಸ್ರಿಲ್ಲ.
ಹಾಂ, ನೀವು ಉಣ್ರಿ, ಚಲೋ ಮಾಡಿರಿ, ನೀವು ಊಟ ಮಾಡಿರಿ. ಏ ಮನು, ತನು ಹೋಗಮ್ಮ, ಪಪ್ಪನ ಬಾಜು ಕುಂದ್ರು.
ಬಾ ಪೈತಲ್.
ಎಲ್ಲ ಪಲ್ಯ ಹೆಂಗೈತಿ? ಬೀಟ್ರೂಟ್ ಚಲೋ ಐತೆ. ಪಕೋಡ ಅಂತ ಹೇಳಿರಿ, ಕೇಕ್ ಹೇಳಿರಿ.
ಬಿಡ್ರಿ, ಭಾರಿ ಇರ್ತದೆ ಫ್ರೈ.
ಅಲ್ಲ. ಹ್ಞೂ, ಬೀಟ್ರೂಟ್ ಫ್ರೈ ರೀ ಇದು.
ಹಾಂ, ಸರಿ.
ಚಲೋ ಐತಿ.